ಅವರು ವೃತ್ತಿಯಲ್ಲಿ ವೈದ್ಯರು, ಸ್ವಯಂ ಹಿಮೋಫೀಲಿಯಾ ರೋಗಿಯೂ ಹೌದು. ತಮಗೆ ಹಿಮೋಫೀಲಿಯಾ ಕಾಯಿಲೆ ಬಂತೆಂದು ಕೊರಗದೆ, ಚಿಂತಿಸದೆ ಹಿಮೋಫೀಲಿಯಾ ಸೊಸೈಟಿ ಕಟ್ಟಿದವರು. ತಮ್ಮಂತೆ ಬಳಲುತ್ತಿರುವ ಸಾವಿರಾರು ಹಿಮೋಫೀಲಿಯಾ ರೋಗಿಗಳಿಗೆ ದೇವರಾದವರು ಇವರು. ಇವರ ಸಾಧನೆಗೆ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಸಿಕ್ಕಿದೆ. ಅಂತಹ ಸಾಧಕರೊಬ್ಬರಿಗೆ ರಾಷ್ಟ್ರಪತಿಗಳು ಔತಣಕೂಟಕ್ಕೆ ಆಹ್ವಾನಿಸಿದ್ದಾರೆ. ಹಾಗಿದ್ರೆ ಯಾರು ಆ ವ್ಯಕ್ತಿ, ಅವರು ಮಾಡಿರೋ ಸಾಧನೆ ಏನು, ಇಲ್ಲಿದೆ ನೋಡಿ. ಹಿಮೋಫೀಲಿಯಾ ರೋಗಿಗಳಿಗೆ ದೇವರಾದ ವೈದ್ಯ, ಹಿಮೋಫೀಲಿಯಾ ಸೊಸೈಟಿ ಮೂಲಕ ಸಮಾಜ ಸೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾದ ಸುರೇಶ್ ಹನಗವಾಡಿ. ಹೀಗೆ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳ ಆರೋಗ್ಯ ವಿಚಾರಿಸುತ್ತಿರುವ ವೈದ್ಯರ ಹೆಸರು ಸುರೇಶ್ ಹನಗವಾಡಿ. ಹೌದು, ಸುರೇಶ್ ಹನಗವಾಡಿ ಹಿಮೋಫೀಲಿಯಾಗೆ ತುತ್ತಾಗಿದ್ದರೂ ಹಠ ಬಿಡದೆ ಅದೇ ವಿಷಯದಲ್ಲಿ ಓದಿ ವೈದ್ಯರಾಗಿ ಹಿಮೋಫೀಲಿಯಾಗೆ ತುತ್ತಾದವರಿಗೆ ಚಿಕಿತ್ಸೆ ನೀಡುತ್ತಾ ಬರುತ್ತಿದ್ದಾರೆ. ಹಿಮೋಫೀಲಿಯಾ ರಕ್ತಸ್ರಾವ ರೋಗವಾಗಿದ್ದು, ಹದಿಮೂರು ರಕ್ತ ಹೆಪ್ಪುಗಟ್ಟುವ ಪ್ರೋಟೀನ್ನಲ್ಲಿ ಒಂದು ಪ್ರೋಟೀನ್ ಕೊರತೆಯಾದರೆ ರಕ್ತ ಹೆಪ್ಪುಗಟ್ಟದೆ ರಕ್ತಸ್ರಾವವಾಗುತ್ತದೆ. ಅದರಲ್ಲೂ ಎಂಟು ಹಾಗೂ ಒಂಬತ್ತು ಪ್ರೋಟೀನ್ ಕೊರತೆಯಾದರೆ ರಕ್ತಸ್ರಾವ ಉಂಟಾಗುತ್ತದೆ. ಹಿಮೋಫೀಲಿಯಾ ಅನುವಂಶೀಯವಾಗಿ ಬರುವ ಕಾಯಿಲೆಯಾಗಿದ್ದು, ಗಾಯವಾದಾಗ ರಕ್ತಸ್ರಾವವಾಗುವುದನ್ನು ನಿಲ್ಲಿಸಬಹುದು. ಆದರೆ ಇದರ ಚಿಕಿತ್ಸೆ ದುಬಾರಿ. ದುರದೃಷ್ಟವಶಾತ್ ಈ ಇಂಜೆಕ್ಷನ್ ನಮ್ಮ ದೇಶದಲ್ಲಿ ಸಿಗುವುದಿಲ್ಲ, ಹೊರದೇಶದಿಂದ ಆಮದು ಮಾಡಿಕೊಳ್ಳಬೇಕು ಎನ್ನುತ್ತಾರೆ ವೈದ್ಯರು.
ಹಿಮೋಫೀಲಿಯಾ ಒಂದು ರಕ್ತಸ್ರಾವ ರೋಗ. ಇದನ್ನು ಕನ್ನಡದಲ್ಲಿ ಕುಸುಮ ರೋಗ ಅಂತ ಕರಿತೀವಿ. ಸುಮಾರು ಹದಿಮೂರು ರಕ್ತ ಹೆಪ್ಪುಗಟ್ಟುವ ಪ್ರೋಟೀನ್ನಲ್ಲಿ ಯಾವುದಾದ್ರೂ ಒಂದು ಪ್ರೋಟೀನು ಕೊರತೆ ಉಂಟಾದರೆ ರಕ್ತ ಹೆಪ್ಪುಗಟ್ಟದೆ ರಕ್ತಸ್ರಾವಕ್ಕೆ ಒಳಗಾಗ್ತಾರೆ. ಅದರಲ್ಲಿ ಸಾಮಾನ್ಯವಾಗಿ ಎಂಟನೇ ಪ್ರೋಟೀನಿನ ಕೊರತೆ ಮತ್ತು ಒಂಬತ್ತಿನ ಒಂಬತ್ತು ಪ್ರೋಟೀನಿನ ಕೊರತೆ ಉಂಟಾಗುತ್ತೆ. ಅದಕ್ಕೆ ನಾವು ಹಿಮೋಫಿಲಿಯಾ ಎ ಅಥವಾ ಹಿಮೋಫಿಲಿಯಾ ಬಿ ಅಂತ ಕರಿತೇವೆ, ಕ್ರಿಸ್ಮಸ್ ಡಿಸೀಸ್ ಅಂತ ಕರಿತೇವೆ. ತಾತ್ಕಾಲಿಕವಾಗಿ ಗಾಯಗೊಂಡಾಗ ರಕ್ತಸ್ರಾವ ನಿಲ್ಲಿಸುವ ಚಿಕಿತ್ಸೆ ಉಂಟು. ಅದು ಏನು ಅಂದರೆ, ಅವರ ರಕ್ತದಲ್ಲಿ ಕೊರತೆಯಾಗಿರ್ತಕ್ಕಂಥ ಈ ಹೆಪ್ಪುಗಟ್ಟುವ ಪ್ರೋಟೀನುಗಳನ್ನ ಹೊರಗಡೆಯಿಂದ ಒಬ್ಬ ಆರೋಗ್ಯವಂತ ವ್ಯಕ್ತಿಯ ರಕ್ತದಿಂದ ಬೇರ್ಪಡಿಸಿ, ಅದಕ್ಕೆ ನಾವು ಆ್ಯಂಟಿ ಹಿಮೋಫಿಲಿಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಆ ಇಂಜೆಕ್ಷನ್ಗಳನ್ನ ಕೊಡೋದ್ರ ಮುಖಾಂತರ ನಾವು ರಕ್ತಸ್ರಾವವನ್ನು ನಿಲ್ಲಿಸ್ಬೋದು. ಇದು ದುರದೃಷ್ಟವಶಾತ್ ಈ ಇಂಜೆಕ್ಷನ್ಗಳು ನಮ್ಮ ದೇಶದಲ್ಲಿ ತಯಾರಾಗದೇ ಇರೋದರಿಂದ ಹೊರದೇಶಗಳಿಂದ ಆಮದು ಮಾಡಿಕೊಳ್ಳುವ ಅನಿವಾರ್ಯತೆ ಇದೆ. ಹಾಗಾಗಿ ಇದು ಒಂದು ತುಂಬ ಬಹು ವೆಚ್ಚದಾಯಕ ಚಿಕಿತ್ಸೆಯ ರೋಗ.
ಕೇಂದ್ರ ಸರ್ಕಾರ ಪ್ರತಿ ವರ್ಷ ಡಿಸೆಂಬರ್ ಮೂರರಂದು ಅಂತಾರಾಷ್ಟ್ರೀಯ ಅಂಗವಿಕಲ ದಿನಾಚರಣೆ ಆಚರಿಸುತ್ತದೆ. ಅಷ್ಟೇ ಅಲ್ಲದೆ ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿರುವ ದಿವ್ಯಾಂಗರನ್ನ ಗುರುತಿಸಿ ಅವರಿಗೆ ಶ್ರೇಷ್ಠ ದಿವ್ಯಾಂಗ ಪ್ರಶಸ್ತಿ ನೀಡಿ ಗೌರವಿಸುತ್ತದೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುರೇಶ್ ಹನಗವಾಡಿ ಅವರನ್ನ ಗುರುತಿಸಿ ಪ್ರಶಸ್ತಿ ನೀಡಲಾಗಿದ್ದು, ರಾಷ್ಟ್ರಪತಿಗಳು ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದ್ದರು. ಇದೀಗ ಗಣರಾಜ್ಯೋತ್ಸವದ ಪ್ರಯುಕ್ತ ರಾಷ್ಟ್ರಪತಿಗಳು ಔತಣಕೂಟ ವ್ಯವಸ್ಥೆ ಮಾಡಿದ್ದು, ಈ ಔತಣಕೂಟಕ್ಕೆ ಸುರೇಶ್ ಅವರಿಗೆ ಆಹ್ವಾನ ಬಂದಿದೆ. ಈ ಭೋಜನಾಕೂಟದಲ್ಲಿ ಪಾಲ್ಗೊಳ್ಳುತ್ತಿರುವುದು ಸಂತೋಷ ಉಂಟು ಮಾಡಿದೆ ಎನ್ನುತ್ತಾರೆ ಸುರೇಶ್.
ಪ್ರತಿ ವರ್ಷ ಡಿಸೆಂಬರ್ ಮೂರನೇ ತಾರೀಕು ಅಂತಾರಾಷ್ಟ್ರೀಯ ಅಂಗವಿಕಲರ ದಿನಾಚರಣೆ ಪ್ರಯುಕ್ತ ಈ ಕ್ಷ ಈ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅವ್ರನ್ನ ಗುರುತಿಸಿ ಅವರಿಗೆ ಈ ಶ್ರೇಷ್ಠ ದಿವ್ಯಾಂಜನ್ ಅಂತ ಒಂದು ಅವಾರ್ಡನ್ನ ಕೊಡುವ ಪರಿಪಾಠ ಶುರುವಾಯಿತು. ಸೊ ಇಮೋಫಿಲಿಯಾನು, ತಲಸೀಮಿಯಾನು, ಸಿಕಲ್ ಸೆಲ್ನು ಇನ್ವ ಇನ್ಕ್ಲೂಡ್ ಆಗಿದ್ದರಿಂದಾಗಿ ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನನ್ನ ನನ್ನನ್ನು ಗುರುತಿಸಿ ಈ ಒಂದು ರಾಷ್ಟ್ರ ಪ್ರಶಸ್ತಿಗೆ ಭಾಜನನಾಗುವ ಒಂದು ಅವಕಾಶ ಸಿಕ್ತು. ಗಣರಾಜ್ಯೋತ್ಸವದ ಪ್ರಯುಕ್ತ ಈ ಥರ ಗುರುತಿಸಲ್ಪಟ್ಟ ಈ ಅವರನ್ನು ಮತ್ತೆ ಈ ರಾಷ್ಟ್ರಪತಿಯವರು ನೀಡುವ ಈ ಭೋಜನ ಕೂಟಕ್ಕೆ ನನ್ನನ್ನು ಕೂಡ ಆಹ್ವಾನ ಮಾಡಿದ್ದಾರೆ. ಹಾಗಾಗಿ ಈ ಭೋಜನ ಕೂಟದಲ್ಲಿ ಪಾಲ್ಗೊಳ್ಳುವ ಮುಖಾಂತರ ನಮ್ಮೆಲ್ಲ ಇಮೋಫೀಲಿಯಾ ಸಮುದಾಯಕ್ಕೆ ಇದು ಒಂದು ಗೌರವ ಸಿಕ್ಕಂತಾಗಿದೆ ಅಂತ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಬಯಸ್ತೀನಿ.
ಒಟ್ಟಿನಲ್ಲಿ ಸುರೇಶ್ ಹನಗವಾಡಿ ಅವರ ಕಾರ್ಯವೈಖರಿ ಮೆಚ್ಚಿ ಅವರಿಗೆ ಪ್ರಶಸ್ತಿ ಲಭಿಸಿದ್ದು ಒಂದು ಕಡೆಯಾದರೆ, ಇದೀಗ ರಾಷ್ಟ್ರಪತಿಗಳ ಭೋಜನಾಕೂಟಕ್ಕೆ ಆಹ್ವಾನ ಬಂದಿರೋದು ಸಂತಸ ಮತ್ತಷ್ಟು ಹಿಮ್ಮಡಿಗೊಳ್ಳುವಂತೆ ಮಾಡಿರೋದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.